ನಮಸ್ಕಾರ ಎಲ್ಲರಿಗೂ, ವಿಶೇಷವಾಗಿ ನಮ್ಮೆಲ್ಲ ರೈತ ಬಾಂಧವರಿಗೆ ನಮಸ್ಕಾರ. ಇದು ಮಳೆಗಾಲ, ಎಲ್ಲ ಕಡೆ ಹೆಚ್ಚು ಕಡಿಮೆ ಮಳೆ ಆಗಿದೆ. ಬಿತ್ತನೆಯೂ ಮುಂಗಾರಿ ಎಲ್ಲ ಬಿತ್ತನೆ ಪೂರ್ಣವಾಗಿ ಎಲ್ಲ ಮಳೆಯಿಂದ ಕಳೆಗಳು ಅಷ್ಟೇ ಪ್ರಮಾಣದಲ್ಲಿ ಬಂದಿವೆ, ಬೆಳೆನೂ ಬರ್ತಾ ಇವೆ. ಆದರೆ ಇತ್ತೀಚಿನ ದಿನಗಳಲ್ಲಿ ತುಂಬ ಕಷ್ಟ ಅನ್ನಿಸ್ತಿರೋದೇನೆಂದರೆ, ಕಳೆ ಭೂಮಿಯ ಪೋಷಣೆಗೆ, ಮಣ್ಣಿನ ಪೋಷಣೆಗೆ, ಅಲ್ಲಿರುವ ಪ್ರಾಕೃತಿಕ ಚಟುವಟಿಕೆಗಳಿಗೆ, ಅಲ್ಲಿರುವ ಕೋಟ್ಯಾಂತರ ಜೀವಾಣುಗಳಿಗೆ ಅನ್ನ ಒದಗಿಸುವ ನಿಟ್ಟಿನಲ್ಲಿ, ಭೂಮಿಯನ್ನು ಪೋಷಣೆ ಮಾಡುವ ನಿಟ್ಟಿನಲ್ಲಿ ಕಸ ಬೆಳೆಯೋದು ಸಹಜ, ಪ್ರಕೃತಿಯ ನಿಯಮ. ಅದರಲ್ಲಿ ನಮ್ಮ ಬೆಳೆಗಳು ಬೆಳೆಯೋದು ನಮ್ಮ ಕರ್ತವ್ಯ, ನಮ್ಗೆ ಬೇಕಾಗಿರೋದನ್ನು ಬೆಳ್ಕೊಳ್ಳೋದು ನಮ್ಮ ರೈತರ ಧರ್ಮ. ಆದರೆ ಕಳೆ ತುಂಬ ಆಗಿದೆ, ಕಳೆ ನಮಗೆ ತೆಗೆಯೋಕ್ಕೆ ಸಾಧ್ಯ ಆಗ್ತಿಲ್ಲ ಅನ್ನೋ ಕಾರಣಕ್ಕೆ ವಿಪರೀತ ಕಡಿಮೆ ಕಾಸ್ಟಿನ ರಾಸಾಯನಿಕಗಳನ್ನು, ಕಳೆನಾಶಕಗಳನ್ನು, ಕಸದ ಎಣ್ಣೆ ಅಂತ ಏನು ಕರಿತೀವಿ, ಅವನ ವಿಪರೀತ ಬಳಕೆಯಿಂದ ಸಾಕಷ್ಟು ಜನರು ತಮ್ಮ ಭೂಮಿಗೆ ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಕಸದೆಣ್ಣೆ ಯೂಸ್ ಮಾಡಿ ತಮ್ಮ ಹೊಲಗಳನ್ನೇ ತಾವೇ ಹಾಳು ಮಾಡ್ಕೊಳ್ತಾ ಇದ್ದಾರೆ. ಮತ್ತು ಅಲ್ಲಿರುವ ನೀರಿನ ಮೂಲಗಳನ್ನು, ತಮ್ಮ ಹೊಲದಲ್ಲಿರ್ತಕ್ಕಂಥ ಕೋಟ್ಯಾಂತರ ಜೀವಿಗಳನ್ನು ತಾವಾರೇ ಕೈಯಾರೆ ನಾಶ ಮಾಡಿ ಮುಂದೊಂದು ದಿನ ಭೂಮಿಯನ್ನು ಅಧೋಗತಿಗೆ ತರಲು ತಾವೇ ತಮ್ಮ ಕಾಲ ಮೇಲೆ ಕಲ್ಲು ಚೆಲ್ಕೊಳ್ಳೋದು ಅಂತಾರಲ್ಲ, ಆ ಥರದ ಪರಿಸ್ಥಿತಿ ನಡೀತಾ ಇದೆ. ಅದರಲ್ಲೂ ಕೂಡ ಈ ಕಷದ ಔಷಧಿಗಳಿಗೆ, ಈ ಕೆಮಿಕಲ್ಗಳಿಗೆ ನಮ್ಮ ದೇಶದಲ್ಲಿ ಇನ್ನೂ ಆ ಪ್ರಮಾಣದ ಯಾವ ನಿಯಂತ್ರಣಗಳು ಬರ್ತಾ ಇಲ್ಲ. ಯಾರು ಬೇಕಾದರೂ ಹೇಗೆ ಬೇಕಾದರೂ ತಯಾರು ಮಾಡಿಕೊಡ್ತಿದ್ದಾರೆ. ಅದರಿಂದ ಭೂಮಿಗೆ ಆಗುವ, ಅದರಿಂದ ಜೀವಾಣುಗಳಿಗಾಗುವ ನಾಶಗಳನ್ನು ಯಾರೂ ಯೋಚನೆ ಮಾಡದೆ ಅದನ್ನು ತಯಾರು ಮಾಡ್ತಿದ್ದಾರೆ. ಈ ಒಂದು ಸಹಜವಾದ ಗುಣ ಕಸದ್ದು, ಬೆಳೆ ಥರನೇ ಅದು ಭೂಮಿಗೆ ಬೆಳೆ ಕಸ ಏನೂ ಡಿಫ್ರೆನ್ಸ್ ಇಲ್ಲ. ಅದಕ್ಕೆ ಒಂದು ಬೀಜ ಇರಬೇಕು, ಬೀಜ ಮೊಳಕೆ ಒಡೆದು ಅದು ನ್ಯಾಚುರಲ್ಲಾಗಿ ಪ್ರಾಕೃತಿಕವಾಗಿ ಅದು ಬೆಳೆದು ಮತ್ತೆ ಮುಂದೆ ಅದರದ್ದು ಸೈಕಲನ್ನು ಅದು ಮಾಡುತ್ತೆ. ನಾನು ಕಸದ ಎಣ್ಣೆ ಹೊಡೆಯೋದು ರೈತರು ಅನಿವಾರ್ಯ ಅಂತ ನಂಗೆ ಗೊತ್ತು. ಬಟ್ ಆದರೆ ಸಾಧ್ಯವಾದವರು ಕೂಡ ಪ್ರಯತ್ನ ಪಡದೆ ಆರಾಮಾಗಿ ಒಂದು 500 ರೂಪಾಯಿ ಕೊಟ್ಟು ಕಸದ ಎಣ್ಣೆ ಹೊಡೆದು ತಮ್ಮ ಕೆಲಸವನ್ನು ಪೂರ್ತಿ ಮಾಡ್ಕೊಳ್ಳೋ ಪ್ರಯತ್ನ ಪಡ್ತಿದ್ದಾರೆ. ಅದ್ರ ಜೊತೆಗೆ ತಮ್ಮ ರಕ್ಷಣೆಯೂ ಕೂಡ ಮಾಡ್ಕೋತಿಲ್ಲ. ಯಾವುದು ಮಾಸ್ಕ್ ಇಲ್ಲ, ಗ್ಲೌಸ್ ಇಲ್ಲ, ಏನೂ ಇಲ್ಲದೆ ಅದು ಬೇರೆ ಏನೋ ಒಂದು ಇದ್ರ ಥರ ಮೊದಲಿಂದ ಮಾಡ್ಕೊಳ್ತಾ ಬಂದಿರ್ತಾರಲ್ಲ, ಅದು ಕೆಸರಲ್ಲ, ಅದು ಮಣ್ಣಲ್ಲ, ಯಾವ ಥರ ಬೇಕಾದರೂ ಯೂಸ್ ಮಾಡೋಕ್ಕೆ. ಆ ಕೆಮಿಕಲನ್ನು ಯಾವುದೇ ಥರದ ಪ್ರಿಕಾಷನ್ನು ಅಥವಾ ಯಾವುದೇ ಥರದ ರಕ್ಷಣಾ ಕವಚಗಳಿಲ್ಲದೆ ಯೂಸ್ ಮಾಡಿ ತಮ್ಮ ಬದುಕನ್ನು ಕೂಡ ತಮ್ಮ ಆರೋಗ್ಯವನ್ನು ಕೂಡ ಹಾಳು ಮಾಡ್ಕೊಳ್ಳೋದಲ್ಲದೆ ಭೂಮಿಯ ಆರೋಗ್ಯವನ್ನು, ಜನರ ಆರೋಗ್ಯವನ್ನು ಕೂಡ ನಾಶ ಮಾಡುವ ಒಂದು ದೊಡ್ಡ ಓಟದಲ್ಲಿ ಎಲ್ಲರೂ ಇದ್ದೀರಿ. ದಯಮಾಡಿ ಸಾಧ್ಯವಾದರೂ ಕೈಯಿಂದ ಕಸ ತೆಗೆಸಿ, ಇಲ್ಲ ಅಂದರೆ ಕಡಿಮೆ ಪ್ರಮಾಣದಲ್ಲಿ ಆದರೂ ಯೂಸ್ ಮಾಡಿ, ಅಥವಾ ಕಸಗಳನ್ನು ನಿಯಂತ್ರಣ ಮಾಡುವಂತಹ ಮಧ್ಯದಲ್ಲಿ ಯಾವುದು ಸಣ್ಣ ಯಂತ್ರನ ಯೂಸ್ ಮಾಡಿ ಅಥವಾ ಎತ್ತುಗಳನ್ನ ಯೂಸ್ ಮಾಡಿ ಕಸವನ್ನು ಹತೋಟಿ ಮಾಡಲು ಪ್ರಯತ್ನ ಮಾಡಿ. ಅದು ಬಿಟ್ಟು ಕಡಿಮೆ ರೊಕ್ಕದಲ್ಲಿ ನಮಗೆ ಸಿಗುತ್ತೆ, ಒಂದೆರಡು ಕ್ಯಾನ್ ಎಣ್ಣೆ ಹೊಡೆದ್ರೆ ಮುಗಿದೋಗುತ್ತೆ ಅಂತ ಹೇಳಿ ನೀವು ಮಾಡ್ತಾ ಇರೋದು ಇವತ್ತಿನ ಈಜಿ ಅನ್ನೋ ಕೆಲಸ ಮುಂದೊಂದು ದಿನ ದೊಡ್ಡ ದುರಂತಕ್ಕೆ ಕಾರಣ ಆಗೋದಂತೂ ನಿಶ್ಚಿತ. ದಯಮಾಡಿ ಇದು ನನ್ನ ಕಳಕಳಿ, ನಾವು ಸಾವಯವ ರೈತರು ಹಿಂಗೆ ಹೇಳ್ತೀವಿ ಅಂತ ತಿಳ್ಕೊಬೇಡಿ, ಬಟ್ ಉಳಿದಿರೋದು ಎಲ್ಲರಿಗೂ ಇದು ಎಫೆಕ್ಟ್ ಆಗುತ್ತೆ. ದಯಮಾಡಿ ನಿಮ್ಮ ಭೂಮಿಯ ರಕ್ಷಣೆ, ನಿಮ್ಮ ರಕ್ಷಣೆ ಬಹಳ ಮುಖ್ಯವಾದದ್ದು. ರೈತರು ಏನಾದರೂ ಅನಾರೋಗ್ಯದಿಂದ ಬಿದ್ದರೆ ಅಥವಾ ಭೂಮಿ ಅನಾರೋಗ್ಯವಾಗಿ ಏನೂ ಬೆಳೆಯದಂತಾದರೆ ಜಗತ್ತು ಮುನ್ನಡೆಯಲ್ಲ. ಬೇರೆ ಯಾರೂ ನಮ್ಮ ಬಗ್ಗೆ ಕಾಳಜಿ ಮಾಡಲ್ಲ, ಯಾಕಂದರೆ ಅವರೆಲ್ಲರಿಗೂ ದುಡ್ಡು ಕೊಟ್ಟು ತಗೊಳ್ಳೋ ಮಟ್ಟದಲ್ಲಿದ್ದಾರೆ. ಬಟ್ ನಾವೇ ಒಂದಿನ ಬೆಳೆಯೋಕ್ಕಾಗದೇ ಇರೋ ಥರ ಆದ್ವಿ ಅಂದರೆ ಅವ್ರಿಗೆ ಯಾರಿಗೂ ಅನ್ನ ಸಿಗೋಲ್ಲ. ಮತ್ತು ಇಲ್ಲಿರುವ ಎಲ್ಲ ಥರದ ಪ್ರಾಕೃತಿಕವಾಗಿ ಏನು ನಮಗೆ ಫ್ರೀಯಾಗಿ ಸಿಗ್ತಾರೋ ಗಾಳಿ, ಫ್ರೀಯಾಗಿ ಸಿಗ್ತಾರೋ ನೀರು, ಈ ಭೂಮಿ, ಅನ್ನ, ಆಹಾರ ಎಲ್ಲಕ್ಕೂ ಸಂಸ್ಕಾರ ತರ್ತೀವಿ. ನಮ್ಮ ಜೊತೆಗೆ ಇಲ್ಲಿರುವ ಕೋಟ್ಯಾಂತರ ಜೀವ ಸಂಕುಲಗಳಿಗೆ, ಪ್ರಾಣಿ ಪಕ್ಷಿ ಎಲ್ಲ ಥರದಕ್ಕೂ ನಾವು ಡ್ಯಾಮೇಜ್ ಮಾಡ್ತಾಯಿದ್ವಿ. ದಯಮಾಡಿ ಅದರ ಸೂಕ್ಷ್ಮತೆಯನ್ನು ತಿಳ್ಕೊಂಡು ಆದಷ್ಟು ಕಡಿಮೆ ಪ್ರಮಾಣದಲ್ಲಿ ಯೂಸ್ ಮಾಡಿ, ಜೊತೆಗೆ ಆದಷ್ಟು ಅದನ್ನು ಯೂಸ್ ಮಾಡದೇ ಇರೋ ಥರ ಕೃಷಿ ಮಾಡೋದನ್ನು ಪ್ರಯತ್ನ ಮಾಡಿ. ಇದು ನನ್ನ ಕಳಕಳಿ ನಮ್ಮ ರೈತ ಬಾಂಧವರಲ್ಲಿ. ನಮಸ್ಕಾರ.